ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಉಡುಪಿ- ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಇವು ಬಿಜೆಪಿ ಗೆಲುವು ಖಚಿತಪಡಿಸಿದ ಕ್ಷೇತ್ರಗಳು. ದೇಶದಾದ್ಯಂತ ಎರಡನೇ ಹಂತದ ಚುನಾವಣೆ ಮತ್ತು ಕರ್ನಾಟಕದ ಮೊದಲ ಹಂತದ ಚುನಾವಣೆ ನಿನ್ನೆ ಶುಕ್ರವಾರ ನಡೆದಿದೆ. ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳು, ದೇಶದಾದ್ಯಂತದ 13 ರಾಜ್ಯಗಳಲ್ಲಿಯ 88 ಲೋಕಸಭಾ ಕ್ಷೇತ್ರಗಳಿಗೆ ಶುಕ್ರವಾರ ಮತದಾನ ನಡೆದಿದೆ. ಈ ಮತದಾನದ ಸಣ್ಣ ಅವಲೋಕನ ನಿಮ್ಮೆದುರು ಇಡುವುದೇ ಈ ಹೊತ್ತಿನ ಲೋಕಸಮರದ ವಿಶೇಷ. ನಾನು RA Lohani ನಿಮ್ಮೆದುರು. ವೀಕ್ಷಕರೇ, ದೇಶದಲ್ಲಿ 63% ಮತ್ತು ರಾಜ್ಯದಲ್ಲಿ 69.23% ಮತದಾನ ಆಗಿದೆ. ಬೆಂಗಳೂರು ವಾಸಿಗಳು ಎಂದಿನಂತೆ ಮತದಾನದಿಂದ ಹಿಂದಿದ್ದಾರೆ. ಮಂಡ್ಯವಾಸಿಗಳು ಕಳೆದ ಬಾರಿಯಂತೆ ಈ ಬಾರಿಯೂ ಹೆಚ್ಚು ಮತದಾನವನ್ನು ಮಾಡಿದ್ದಾರೆ. ಕಳೆದ ಬಾರಿಯ ರಾಜ್ಯದ ಮತದಾನಕ್ಕೆ ಹೋಲಿಸಿದರೆ ಈ ಬಾರಿ 1% ಇಷ್ಟು ಸಣ್ಣ ಪ್ರಮಾಣದ ಮತದಾನ ಕಡಿಮೆಯಾಗಿದೆ ಅಂತ ಅನಿಸಿದರೂ ಅದನ್ನು ಈಗಲೇ ಪರಿಗಣಿಸುವಂತಿಲ್ಲ. ಯಾಕಂದರೆ ಇನ್ನೂ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನ ಬಾಕಿ ಇದೆ. ಈಗ ನಡೆದ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಚುನಾವಣೆಯಲ್ಲಿ ಬಿಜೆಪಿ ಕನಿಷ್ಠ 4 ಸ್ಥಾನಗಳನ್ನಾದರೂ ಕಳೆದುಕೊಳ್ಳುವ ಶಂಕೆಯನ್ನು ರಾಜಕೀಯ ವಿಶ್ಲೇಷಕರು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಆರಂಭದಲ್ಲಿ ಹೇಳಿದಂತೆ ಉಡುಪಿ- ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಗಳನ್ನು ಇದರಲ್ಲಿ ಸೇರಿಸುವಂತಿಲ್ಲ. ಅಂದರೆ ಬಿಜೆಪಿ ಕಳೆದುಕೊಳ್ಳುವ ಕ್ಷೇತ್ರಗಳಲ್ಲಿ ಇದನ್ನು ಸೇರಿಸುವಂತಿಲ್ಲ. ಯಾಕೆ ಅಂತ ಮುಂದೆ ಹೇಳ್ತೇನೆ. ಈಗ ಕರ್ನಾಟಕದಲ್ಲಿ ಚುನಾವಣೆ ನಡೆದಿರುವುದು ಬಹುತೇಕ ಒಕ್ಕಲಿಗ ಪ್ರಭಾವಿತ ಕ್ಷೇತ್ರಗಳಲ್ಲಿ. JDS BJP ಮೈತ್ರಿ ಇರುವುದರಿಂದ ಒಕ್ಕಲಿಗರು ಬಿಜೆಪಿ ಜೊತೆ ಹೋಗ್ತಾರೆ ಅಂತ ಭಾವಿಸಿದ್ರು. ಅಲ್ಲಿಯೇ 4 ಸ್ಥಾನಗಳನ್ನು ಬಿಜೆಪಿ ಕಳೆದುಕೊಳ್ಳುತ್ತದೆ ಎಂದರೆ ಇನ್ನು ಮೇ 7ರಂದು ನಡೆಯಲಿರುವ ಚುನಾವಣೆಯಲ್ಲಿ ಇನ್ನೆಷ್ಟು ಆತಂಕ ಬಿಜೆಪಿಗೆ ಇರಬಹುದು. ಈಗಿನ ಚುನಾವಣೆಯಲ್ಲಿ ಬಿಜೆಪಿ ಕಳೆದುಕೊಳ್ಳಬಹುದಾದ ಕ್ಷೇತ್ರಗಳ ಪಟ್ಟಿಯಲ್ಲಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸೆಂಟ್ರಲ್, ಹಾಸನ, ಮಂಡ್ಯ, ಚಿತ್ರದುರ್ಗ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ ಹೀಗೆ ಇಷ್ಟು ದೊಡ್ಡ ಪಟ್ಟಿ ಇದೆ. ರಾಜ್ಯ ಕಾಂಗ್ರೆಸ್ಸಿಗರು ಉಡುಪಿ- ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರವನ್ನು ಅದಾಗಲೇ ಕೈಬಿಟ್ಟಿದ್ದಾರೆ. ಇಲ್ಲಿ ಸ್ಟಾರ್ ಪ್ರಚಾರಕರನ್ನೇ ಕಾಂಗ್ರೆಸ್ಸಿಗರು ಕಳಿಸಿಲ್ಲ. ಆದರೂ ಇಲ್ಲಿಯ ಕಾಂಗ್ರೆಸ್ಸಿಗರು ವಿಶ್ವಾಸ ಕಳೆದುಕೊಂಡಿಲ್ಲ.
ಈ ಬಾರಿ ನಾವು ಗೆದ್ದೇ ಗೆಲ್ಲುತ್ತೇವೆ ಎಂಬ ಹುಮ್ಮಸ್ಸಿನಲ್ಲಿಯೇ ಕೆಲಸ ಮಾಡಿದ್ದಾರೆ. ಇಂತಹ ಹುಮ್ಮಸ್ಸು ಉಡುಪಿ, ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ಸಿಗರಲ್ಲಿ, ಅದರಲ್ಲೂ ಲೋಕಸಭಾ ಚುನಾವಣೆಗಳ ಸಮಯದಲ್ಲಿ ಈ ಹಿಂದಿನ 2 ದಶಕಗಳಿಂದ ಕಂಡುಬಂದದಿಲ್ಲ. ಆದರೂ ನಮಗೆ ಅನಿಸ್ತಾ ಇರೋದು ಈ 2 ಲೋಕಸಭಾ ಕ್ಷೇತ್ರಗಳು ಕಾಂಗ್ರೆಸ್ಸಿನ ಕೈಯಲ್ಲಿ ಇಲ್ಲ ಅಂತ. ಈ ಬಾರಿಯ ಮತದಾನದಲ್ಲಿ JDS ಪ್ರಭಾವಿತ ಮಂಡ್ಯ ಮತ್ತು ಕೋಲಾರ ಬಿಟ್ಟರೆ ಮೂರನೇ ಸ್ಥಾನದಲ್ಲಿ ಇರುವುದು ದಕ್ಷಿಣ ಕನ್ನಡ. ನಾಲ್ಕನೇ ಸ್ಥಾನದಲ್ಲಿ ಮತ್ತೆ JDS ಪ್ರಭಾವಿತ ಹಾಸನ ಇದೆ. ಐದನೇ ಸ್ಥಾನದಲ್ಲಿ ಉಡುಪಿ ಇದೆ. ದಕ್ಷಿಣ ಕನ್ನಡ ಅಥವಾ ಕರಾವಳಿಯಲ್ಲಿ ಮತದಾನ ಹೆಚ್ಚು ಆದರೆ ಅದು ಬಿಜೆಪಿಗೆ ಪೂರಕ ಎಂಬುದು ಸಾಮಾನ್ಯ ಲೆಕ್ಕಾಚಾರ. ಕಳೆದ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 77.99% ಮತದಾನವಾಗಿದ್ದರೆ ಈ ಬಾರಿ 77.43% ಮತದಾನವಾಗಿದೆ. ಕಳೆದ ಬಾರಿಗೆ ಹೋಲಿಸಿದರೆ ನಿರ್ಲಕ್ಷಿಸಬಹುದಾದ ಮತದಾನದ ಅಂತರ ಇದು ಅಷ್ಟೇ. ಇನ್ನು ಉಡುಪಿಯಲ್ಲಿ ಹೆಚ್ಚು ಕಡಿಮೆ ಕಳೆದ ಬಾರಿಯಷ್ಟೇ ಮತದಾನವಾಗಿದೆ. ಮತದಾನ ಕಡಿಮೆಯಾಗಿದ್ದರೆ ಬಿಜೆಪಿಯ ಮತದಾರರು ಮತಗಟ್ಟೆಗೆ ಬರಲಿಲ್ಲ ಅಂತ ವಿಶ್ಲೇಷಣೆ ಮಾಡಲಾಗ್ತದೆ. ಹಾಗಿದ್ದು ಬಿಜೆಪಿಯ ಮತದಾರರು ಮತಗಟ್ಟೆಗೆ ಬಂದಿದ್ದಾರೆ ಮತ್ತು ಪೂರ್ತಿಯಾಗಿ ಬಿಜೆಪಿಗೆ ಮತ ಹಾಕಿದ್ದಾರೆ ಎಂಬುದನ್ನು ಈ ಕರಾವಳಿಯ ಕಾಂಗ್ರೆಸ್ಸಿಗರು ಒಪ್ಪಲು ಸಿದ್ಧರಿಲ್ಲ. ಈ ಹಿಂದಿನಂತೆ ಈ ಬಾರಿಯ ಚುನಾವಣೆಯನ್ನು ನೋಡಬೇಡಿ. ಕಳೆದ ಬಾರಿಯಂತೆ ಈ ಬಾರಿ ಮೋದಿ ಅಲೆ ಇಲ್ಲ. ಕರ್ನಾಟಕದ ಗ್ಯಾರಂಟಿಯ ಫಲಾನುಭವಿಗಳು ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನೊಂದಿಗೆ ಇದ್ದಾರೆ. ದಕ್ಷಿಣ ಕನ್ನಡದ ಮಟ್ಟಿಗೆ ಬಿಲ್ಲವ ಅಭ್ಯರ್ಥಿ ಎಂಬ ಪ್ರಭಾವ ಕೆಲಸ ಮಾಡ್ತಾ ಇದೆ ಎಂಬುದು ಇಲ್ಲಿಯ ಕಾಂಗ್ರೆಸ್ಸಿಗರ ಲೆಕ್ಕಾಚಾರ. ಬಿಜೆಪಿ ಪ್ರಭಾವಿತ ಪ್ರದೇಶಗಳಾದ ಸುಳ್ಯ, ಪುತ್ತೂರು, ಬೆಳ್ತಂಗಡಿಗಳಲ್ಲಿ ಅತಿ ಹೆಚ್ಚು ಮತದಾನವಾಗಿದೆ ಅಂತ ಹೇಳಿದರೆ ಅದಕ್ಕೂ ಕಾಂಗ್ರೆಸ್ಸಿಗರ ಬಳಿಯಲ್ಲಿ ಉತ್ತರ ಇದೆ. ಈ ಪ್ರದೇಶಗಳಲ್ಲಿ ಈ ಹಿಂದಿನ ಚುನಾವಣೆಗಳಲ್ಲಿ ನಮ್ಮ ಬಳಿಯಲ್ಲಿ ಬೂತ್ಗಳಲ್ಲಿ ಕೂಡಿಸಲು ಕಾರ್ಯಕರ್ತರೇ ಇರ್ತಾ ಇರಲಿಲ್ಲ. ಈ ಬಾರಿ ಹಾಗಲ್ಲ. ನಮ್ಮ ಕಾರ್ಯಕರ್ತರು ಇಲ್ಲಿ ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ. ನಾವು ಈ ಹಿಂದೆ ಕಾಣುತ್ತಿದ್ದ ನಿರುತ್ಸಾಹ ಈ ಪ್ರದೇಶಗಳಲ್ಲಿ ಈಗ ಬಿಜೆಪಿಯಲ್ಲಿ ನಾವು ಕಣ್ಣಾರೆ ಕಂಡಿದ್ದೇವೆ ಎನ್ನುತ್ತಾರೆ ಕಾಂಗ್ರೆಸ್ಸಿಗರು. ಬೆಳ್ತಂಗಡಿಯಲ್ಲಿ ನೋಟಾ ಬಿಜೆಪಿಗೆ ಕೈ ಕೊಡಬಹುದು. ಪುತ್ತೂರಿನಲ್ಲಿ ಬಿಜೆಪಿಗರ ಒಳಜಗಳ ಇನ್ನೂ ಮುಗಿದಿಲ್ಲ, ಇದು ಕಾಂಗ್ರೆಸ್ಸಿಗೆ ಪೂರಕವಾಗಿದೆ ಎಂಬ ಸಮಾಧಾನವನ್ನು ಕಾಂಗ್ರೆಸ್ ನಾಯಕರು ಹೇಳ್ಕೊಳ್ತಾ ಇದ್ದಾರೆ. ಇನ್ನು ಉಡುಪಿಯ ವಿಷಯಕ್ಕೆ ಬರೋದಾದರೆ ಚಿಕ್ಕಮಗಳೂರು ಪ್ರದೇಶದಲ್ಲಿ ಕಾಂಗ್ರೆಸ್ಸಿಗೆ ಖಂಡಿತವಾಗಿಯೂ ಪೂರಕ ವಾತಾವರಣ ಇದೆ. ಕರಾವಳಿಯಲ್ಲಿ ಕುಂದಾಪುರ ಪ್ರದೇಶದಲ್ಲಿ ಮಾಜಿ ಶಾಸಕ ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಬಿಜೆಪಿಯ ಹೊರತಾಗಿಯೂ ಜಯಪ್ರಕಾಶ್ ಹೆಗಡೆಯವರಿಗೆ ಬೆಂಬಲ ಘೋಷಿಸಿದ್ದಾರೆ ಎಂದು ಕಾಂಗ್ರೆಸ್ಸಿಗರು ಎಲ್ಲ ಕಡೆ ಹೇಳಿಕೊಂಡು ಬಂದಿದ್ದರ ಪರಿಣಾಮ ಇಲ್ಲಿ ಪ್ರಭಾವ ಬೀರಬಹುದು. ಬ್ರಹ್ಮಾವರ ಸಹಜವಾಗಿಯೇ ಜಯಪ್ರಕಾಶ್ ರವರ ಪ್ರಭಾವಿ ಪ್ರದೇಶ. ಕಾರ್ಕಳದಲ್ಲಿ ಪರಶುರಾಮ ಮೂರ್ತಿಯ ಹಗರಣ ಮತದಾನದ ಮೇಲೆ ಪರಿಣಾಮ ಬೀರಬಹುದು. ಇಂತಹ ಎಲ್ಲ ಲೆಕ್ಕಾಚಾರಗಳನ್ನು ಕಾಂಗ್ರೆಸ್ಸಿಗರು ಮುಂದೆ ಇಡ್ತಾ ಇದ್ದಾರೆ.
ಕಾಂಗ್ರೆಸ್ಸಿಗರ ಈ ಲೆಕ್ಕಾಚಾರಗಳೇ ಸರಿ ಎಂದು ಹೇಳುವುದಾದರೆ, ಕಾಂಗ್ರೆಸ್ಸಿಗರು ಈ ಪ್ರದೇಶದಲ್ಲಿ ಗೆದ್ದು ಬಿಟ್ಟರೆ ಕರ್ನಾಟಕದ ರಾಜಕೀಯದಲ್ಲಿ ಇದು ಕಾಂಗ್ರೆಸ್ ಪಾಲಿನ ಬಂಪರ್ ಲಾಟರಿ ಅಂತ ಹೇಳಬಹುದು. ಇಲ್ಲಿ ಗೆದ್ದರೆ ಕರ್ನಾಟಕದ ಎಲ್ಲ 28 ಸ್ಥಾನಗಳು ಗೆದ್ದಂತೆ ಎಂದು ಹೇಳುವ ಕಾಂಗ್ರೆಸ್ಸಿಗರು ಕೂಡ ನಮಗೆ ಸಿಗ್ತಾ ಇದ್ದಾರೆ. ಕಾಂಗ್ರೆಸ್ಸಿಗರ ನಾನು ಹೇಳಿದ ಈ ಮೇಲಿನ ಲೆಕ್ಕಾಚಾರಕ್ಕೆ ಪೂರಕವಾದ ಒಂದಿಷ್ಟು ಅಂಶಗಳನ್ನು ನಾವು ಸೇರಿಸಬಹುದು. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ 25 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಕಳೆದ ಬಾರಿ ಜಯಗಳಿಸಿತ್ತು. ಇಂತಹದ್ದೇ ವಾತಾವರಣ ಈ ದೇಶದಲ್ಲಿ ಎಲ್ಲಿಯಾದರೂ ಕಾಣಬಹುದಾದ ರಾಜ್ಯ ಒಂದಿದ್ದರೆ ಅದು ರಾಜಸ್ಥಾನ. ಕಾಂಗ್ರೆಸ್ ಆಡಳಿತ ಇದ್ದ ಹೊರತಾಗಿಯೂ ರಾಜಸ್ಥಾನದಲ್ಲಿ 25ಕ್ಕೆ 25 ಕ್ಷೇತ್ರಗಳಲ್ಲಿಯೂ ಬಿಜೆಪಿ ಜಯ ಸಾಧಿಸಿತು. ಅದಕ್ಕೆ ಎರಡು ಕಾರಣಗಳಿದ್ದವು. ಒಂದು ಮೋದಿ ಅಲೆ, ಮತ್ತೊಂದು ಬಾಲಾಕೋಟ್ ಮತ್ತು ಪುಲ್ವಾಮಾ ದಾಳಿ. ರಾಜಸ್ಥಾನ ಈ ರಾಜ್ಯ ಪಾಕಿಸ್ತಾನಕ್ಕೆ ಗಡಿ ಹೊಂದಿಕೊಂಡಿರುವ ರಾಜ್ಯವಾಗಿದೆ. ಆ ಸಮಯದಲ್ಲಿ ಅಂದರೆ ಕಳೆದ ಬಾರಿಯ ಚುನಾವಣೆಯಲ್ಲಿ ಅಲ್ಲಿ ಚಲಾಯಿಸುವ ಪ್ರತಿಯೊಂದು ಮತ ಕೂಡ ನಾವು ಪಾಕಿಸ್ತಾನಕ್ಕೆ ಹಾಕುತ್ತಿರುವ ಬಾಂಬ್ ಎಂದುಕೊಂಡೇ ಅಲ್ಲಿಯ ಜನರು ಮತ ಚಲಾಯಿಸಿದ್ದರು. ಇದರ ಪರಿಣಾಮ ಅಲ್ಲಿ ಒಂದೊಂದು ಕ್ಷೇತ್ರದಲ್ಲಿ 2 ಲಕ್ಷಕ್ಕಿಂತ ದೊಡ್ಡ ಮೊತ್ತದ ಅಂತರದಲ್ಲಿ ಬಿಜೆಪಿ ವಿಜಯ ಸಾಧಿಸಿತ್ತು. ಇಷ್ಟು ದೊಡ್ಡ ಮತಗಳ ಅಂತರವನ್ನೂ ಮೀರಿ ಈ ಬಾರಿ ಅಲ್ಲಿ 10 ಲೋಕಸಭಾ ಕ್ಷೇತ್ರಗಳನ್ನು ಬಿಜೆಪಿ ಕಳೆದುಕೊಳ್ಳಲಿದೆ ಎಂಬ ಮಾಹಿತಿ ಬರ್ತಾ ಇದೆ. ಉಡುಪಿ, ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಕ್ಷೇತ್ರಗಳನ್ನು ಕಾಂಗ್ರೆಸ್ ತನ್ನ ತೆಕ್ಕೆಗೆ ಎಳೆದುಕೊಳ್ಳುತ್ತದೆ ಎಂಬ ಕಾಂಗ್ರೆಸ್ಸಿಗರ ಲೆಕ್ಕಾಚಾರಕ್ಕೆ ಪೂರಕವಾಗಿಯಷ್ಟೇ ರಾಜಸ್ಥಾನದ ಉದಾಹರಣೆಯನ್ನು ನಿಮ್ಮೆದುರು ಇಟ್ಟೆ. ಹೀಗೆ ಆದರೆ ಅಬ್ ಕಿ ಬಾರ್ 400 ಪಾರ್ ಆಗುವುದಾದರೂ ಹೇಗೆ? ಎಲ್ಲಿಯೇ ಚುನಾವಣೆ ನಡೆಯಲಿ, ಕಾಂಗ್ರೆಸ್ ಅಥವಾ ಇಂಡಿಯಾ ಮೈತ್ರಿಕೂಟ ಕಳೆದುಕೊಳ್ಳುವುದೇನೂ ಇಲ್ಲ, ಬರುವುದೆಲ್ಲ ಬಿಜೆಪಿಯ ಖಾತೆಯಿಂದಲೇ. ಇದ್ದುದನ್ನು ಉಳಿಸಿಕೊಳ್ಳಲು ಹೆಣಗಾಡುತ್ತಿರುವ ಬಿಜೆಪಿ ಬಹುಮತಕ್ಕೆ ಬೇಕಾದ 272 ಸ್ಥಾನಗಳನ್ನಾದರೂ ಉಳಿಸಿಕೊಳ್ಳುತ್ತದೆ ಎಂಬ ಪ್ರಶ್ನೆ ಉಳಿದು ಬಿಡುತ್ತದೆ. ಈ ಸತ್ಯ ಗೊತ್ತಾಗಿರುವುದರಿಂದಲೇ ಇರಬೇಕು ಪ್ರಧಾನಿ ನರೇಂದ್ರ ಮೋದಿ ಹಿಂದೂ ಮುಸ್ಲಿಂ ಎಂದು ಮಾತನಾಡ್ತಾ ಇರೋದು. ಸೈನಿಕರ ಹೆಸರು ಬಳಸುವಂತಿಲ್ಲ, ರಾಮ ಮಂದಿರ ಕೆಲಸ ಮಾಡ್ತಾ ಇಲ್ಲ, ನಾವೇನು ಮಾಡಿದ್ದೇವೆ ಎಂಬ ಸಾಧನೆ ನಮ್ಮ ಬಳಿಯಲ್ಲಿ ಇಲ್ಲ, ಕಾಂಗ್ರೆಸ್ಸಿಗೆ ಹೋಲಿಸಿದರೆ ಪ್ರಭಾವಿ ಎನಿಸುವ ಪ್ರಣಾಳಿಕೆಯೂ ನಮ್ಮ ಬಳಿ ಇಲ್ಲ. ಮತಗಳಿಕೆಗೆ ಇನ್ನೇನು ಮಾಡಬೇಕು? ಹಿಂದೂ ಮುಸ್ಲಿಂ ಎಂದು ಹೇಳಲೇಬೇಕು. ಮೊದಲ ಹಂತದ ಮತದಾನದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಆರಂಭಿಸಿದ ಹಿಂದೂ ಮುಸ್ಲಿಂ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮೇಲೆ ಅದೆಷ್ಟು ಪ್ರಭಾವ ಬೀರಿದೆ. 3 ದಶಕಗಳ ಪ್ರಭಾವದಿಂದ ಇಲ್ಲಿಯ ಮತದಾರರು ಇನ್ನಾದರೂ ಹೊರಬಂದಾರೆ. ಕಾಂಗ್ರೆಸ್ಸಿಗರ ಲೆಕ್ಕಾಚಾರದಂತೆ ನಾವು ಆಶಾವಾದಿಗಳಾಗಿಯೇ ಇರೋಣ. ಜೂನ್ 4ರವರೆಗೆ ಕಾಯೋಣ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.